Yes, hi, welcome back to Tanvi Sagar YouTube channel. ಹಾಂ, ಏನಪ್ಪ ವಿಷಯ ಅಂತಂದರೆ, ನನ್ನ ಬರ್ಡೇ ಆದಮೇಲೆ ತುಂಬ ಜನ ನಂಗೆ ಕೇಳಿದ್ರಿ, ಅಂದರೆ ಮೆಸೇಜ್ ಮಾಡಿ ಏನು ಗಿಫ್ಟ್ ಬಂತು, ಏನು ಗಿಫ್ಟ್ ಬಂತು ಅಂತ. ಸೊ ನಾನು ಅಂದ್ಕೊಂಡೆ ಇದೊಂದು ವೀಡಿಯೋ ಮಾಡಿಬಿಡೋಣ ಅಂತ ಹೇಳಿ. ಅಂದರೆ ಈ ವಿಡಿಯೋ ಚಿಕ್ಕದಾಗಿರುತ್ತೆ, ಯಾಕಂದರೆ ಗಿಫ್ಟ್ ಅಷ್ಟಿದೆ. ಸೊ ಎಸ್, ಇವಾಗ ಏನೇನು ಗಿಫ್ಟ್ ಬಂತು ಅಂತ ನಿಮ್ಗೆ ತೋರಿಸ್ತೀನಿ. ಫಸ್ಟು ಎಲ್ಲ ಹಂಗೆ ಹಾಕ್ಬಿಟ್ಟಿಟ್ಟಿದ್ದೀನಿ, ಮತ್ತು ಹಂಗೆ ತೋರಿಸುವೆ. ಹಾಂ, ಇದು ಒಂದು ನನ್ನ ಫೇವ್ರೆಟ್ ಚಾಕ್ಲೇಟ್. ನನಗೆಲ್ಲ ತುಂಬ ಜನಕ್ಕೆ ಇದು ಫೇವ್ರೆಟ್ ಆಗಿರುತ್ತೆ, ನಂಗೆ ಗೊತ್ತು. ಏನಂದರೆ ಇದು ನಂಗೆ ಫೇವ್ರೆಟ್ ಚಾಕ್ಲೇಟ್ ಆಯಿತಾ, ಬಟ್ ಇದು ಕಾಸ್ಟ್ಲಿ ಅಂದರೆ ನಾನು ಫೇವ್ರೆಟ್ ಅಂತ ಎಲ್ಲೂ ಹೇಳ್ತಾ ಇಲ್ಲ, ಯಾಕಂದರೆ ಕಾಸ್ಟ್ಲಿ ಅಲ್ವಾ. ಆಮೇಲೆ ಇದು ಮತ್ತು ಈ ಬ್ಯೂಟಿಫುಲ್ ಕ್ಯೂಟ್ ಕ್ಯೂಟ್ ಮೊಲದ ಮರಿನ ನಂಗೆ ಕೊಟ್ಟಿದ್ದು ನಮ್ಮ ದೀಪಿಕಾ ಮೇಡಮ್ ಅವರು. ಆ್ಯಂಡ್ ಕ್ಯೂಟ್ ಕ್ಯೂಟ್ ಆಗಿದೆ ನೋಡಿ. ಏನಂದರೆ ನನ್ನ ಗಿಫ್ಟೆಲ್ಲ ಬರೋಕ್ಕೂ ಮುಂಚೆ ನಾನು ಏನು ಅನ್ಕೊತಿದ್ದೆ ಅಂದರೆ, ಓಕೆ ನಂಗೆ ಡಾಲೆಲ್ಲ ಇಷ್ಟ ಆಗಲ್ಲ, ನಾನು ಆ ಥರ ಗರ್ಲಿ ಗರ್ಲಿ ಥರ ಅಲ್ಲ ಇಲ್ಲ ಅಂತ. ಬಟ್ ಯಾವಾಗ ನನಗೆ ಡಾಲ್ಗಳೆಲ್ಲ ಗಿಫ್ಟ್ ಬರೋಕ್ಕೆ ಸ್ಟಾರ್ಟ್ ಆಯ್ತಲ್ಲ, ಆವಾಗಿಂದ ನನಗೆ ಡಾಲ್ಗಳು ಇಷ್ಟ ಆಗ್ತದೆ ಅಂತ ಗೊತ್ತಾಗ್ತದೆ. ನೋಡಿ, ಈ ಥರ ಕ್ಯೂಟ್ ಕ್ಯೂಟ್ ಇದು. ಓ ಚಾಕ್ಲೇಟ್ ಬಿತ್ತು. ಇದು ಕ್ಯೂಟಿ ಕ್ಯೂಟಿ ಮೊಲದ ಮರಿ ಮತ್ತು ಫೇವ್ರೆಟ್ ಕಾಸ್ಟ್ಲಿ ಚಾಕ್ಲೇಟ್ ಕೊಟ್ಟರು. ಆ್ಯಂಡ್ ಈ ವಿಡಿಯೋ ಮಾಡಬೇಕಾದ್ರೆ ಇದು ಖಾಲಿ ಮಾಡಿಬಿಟ್ಟಿದ್ದೀನಿ, ತಿಂದ್ಬಿಟ್ಟೆ, ಹೇಳಿದ್ನಲ್ಲ ಫೇವ್ರೆಟ್ ಅಂತ. ಯಾ, ಇದು ನಮ್ಮ ದೀಪಿಕಾ ಕೊಟ್ಟಿದ್ದು, ನಮ್ಮ ದೀಪ್ಸು. ನಾನು ದೀಪ್ಸ್ ಅಂತೀನಿ, ಏನೇನೋ ಅಂತೀನಿ ಅವಳಿಗೆ. ನೆಕ್ಸ್ಟ್ ಇದೊಂದು ಡ್ರೆಸ್. ಆ್ಯಕ್ಚುಲಿ ತುಂಬ ಜನ ನೋಡಿರ್ತೀರಾ ಈ ಡ್ರೆಸ್. ಆ್ಯಕ್ಚುಲಿ ನಾನು ತೊಗೊಬೇಕು ಅಂತಲೇ ಇದ್ದೆ. ನನ್ನ ರೂಮ್ಮೇಟ್ ಶ್ರಾವ್ಯ ಮೇಡಮ್ ಕೊಡಿಸಿದ್ರು. ಚೆನ್ನಾಗಿದೆ ಡ್ರೆಸ್, ನಿಜ ನಂಗೆ ತುಂಬ ಇಷ್ಟ. ಅಂದರೆ ಯಾಕಂದರೆ ನನಗೆ ಈ ಥರ ನೆಕ್ ನಾನು ಯಾವತ್ತೂ ಯೂಸ್ ಮಾಡಿಲ್ಲ, ಅಂದರೆ ಈ ಥರ ಡ್ರೆಸ್ ಆಯಿತಾ. ಸೊ ಅದು ಹಿಂಗೆ ಬರುತ್ತಲ್ಲ, ಹಿಂಗೆ ಚಿಂಗ್, ಅದು ಹೆಂಗೆ ಕಾಣಿಸುತ್ತೆ ಅಂತಲೂ ಗೊತ್ತಿರಲಿಲ್ಲ. ಸೊ ಒಂದು ಚೆಂದ ಚೆಂದದ ಡ್ರೆಸ್ ನಮಗೆ ಶ್ರಾವ್ಯ ಅವ್ರು ಕೊಟ್ಟರು. ಆ್ಯಂಡ್ ಇದು ಬ್ಯಾಗ್, ಓಕೆನಾ, ಹ್ಯಾಂಡ್ ಬ್ಯಾಗ್ ಇದೊಂದು ಹ್ಯಾಂಡ್ ಬ್ಯಾಗ್ನ ನನಗೆ ಮೋಕ್ಷ, ನನ್ನ ಇನ್ನೊಂದು ರೂಮ್ಮೇಟ್ ಮೋಕ್ಷ ಕೊಟ್ಟಿದ್ದು. ತುಂಬ ಚೆನ್ನಾಗಿದೆ. ಪಾಪ ಅವಳು ಕಲರ್ ಏನೋ ಬೇರೆ ಮಾಡಿದ್ಲಂತೆ, ಬುಕ್ ಮಾಡಿದ್ಲಂತೆ, ಇದು ಬೇರೆ ಬಂದ್ಬಿಟ್ಟಿದೆ. ಬಟ್ ಸ್ಟಿಲ್ ಇದು ಚೆನ್ನಾಗಿದೆ, ನಂಗೆ ಇಷ್ಟ ಆಯಿತು. ಸುಮ್ಮನೆ ಹಂಗೆ ಆಚೆ ಕಡೆ ಹೋಗ್ತಾ ಹಾಕೊಂಡು ಹೋಗ್ಬೋದಲ್ಲ ಅಂತ. ಅಲ್ಲ, ಗಿಫ್ಟ್ ಬಂದರೆ ಏನು ಕೊ ಏನು ಕೊಟ್ರು ಇಷ್ಟ ಆಗುತ್ತೆ, ಅದು ಬೇರೆ. ಬಟ್ ಇದು ಚೆನ್ನಾಗಿದೆ. ಓಕೆನಾ? ಆ್ಯಕ್ಚುಲಿ ಏನಂದರೆ ನನಗೆ ಹ್ಯಾಂಡ್ ಬ್ಯಾಗ್ಸ್ ತುಂಬಾ ಇಷ್ಟ. ಬಟ್ ಬ್ಯಾ ಬ್ಯಾಗ್ಗಳಿಗೆಲ್ಲ ಕಾಸ್ಟ್ಲಿ ಅಲ್ವಾ, ಸೊ ನಾನು ತಗೊಳ್ಳಲ್ಲ, ಬಟ್ಟೆ ತೊಗೊತೀನಿ ಕಡಿಮೆಗೆ ಕೊಟ್ಟು. ಆಯಿತು, ಮೂರಾಯಿತು ಗಿಫ್ಟ್. ಓ, ಇನ್ನೊಂದು ಇದೆ ಅಲ್ಲಿ. ಇದು ಒಂದು ನಿಮಿಷ, ನಾನು ತಗೊಂಬಂದ್ಬಿಡ್ತೀನಿ. ಆ್ಯಂಡ್ ಇದೊಂದು ಗಿಫ್ಟ್, ಡ್ರೀಮ್ ಕ್ಯಾಚರ್. ಎಸ್, ಇದನ್ನು ನನಗೆ ಪ್ರೇಮ್ ಕೊಟ್ಟಿದ್ದು. ಲಾಸ್ಟ್ ವ್ಲಾಗಲ್ಲಿ ನೋಡಿರ್ತೀರ, ಪ್ರೇಮ್ ನನ್ನ ಫ್ರೆಂಡ್. ಅವನು ಮನಸ್ಸಿಂದ ಕೊಟ್ಟಿದ್ದಾನೆ ಪಾಪ, ಮನಸ್ಸಿಂದ ಅವನು ಹೇಳಿದ್ದಾನೆ, ನಿನ್ನ ಡ್ರೀಮ್ ಎಲ್ಲರೂ ನನಗೆ ಸಕ್ಸಸ್ ಆಗಲಿ, ಎಲ್ಲ ಡ್ರೀಮ್ ಕೂಡ ಅಂತ. ಸೊ thank you. ಇದು ಪ್ರೇಮ್ ಕೊಟ್ಟಿದ್ದು ಡ್ರೀಮ್ ಕ್ಯಾಚ್. ಚೆನ್ನಾಗಿದೆ ಅಲ್ಲ? ನಾನು ಅದೇ ಯೋಚನೆ ಮಾಡ್ತಾ ಇದ್ದೆ ಇಲ್ಲಿ ರೂಮಲ್ಲಿ, ನನಗೆ ರೂಮೆಲ್ಲ ಫುಲ್ಲು ಡೆಕೋರೇಟ್ ಮಾಡೋಕ್ಕೆ ಇಷ್ಟ. ಆ್ಯಂಡ್ ಇದು ಸಿಕ್ಕ ತಕ್ಷಣ ಓಕೆ ಸಿಕ್ತು ಅಂತ. ಅದೇ ನಾನು ನನ್ನ ರೂಮ್ಮೇಟ್ಸ್ ಯೋಚನೆ ಮಾಡ್ತಾ ಇದ್ವಿ, ಎಲ್ಲಿ ಹಾಕೋದು ಇದನ್ನ ಅಂತ. ಸೊ ಥಿಂಕ್ ಮಾಡಬೇಕು ಇದನ್ನು ಎಲ್ಲಿ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ. ತುಂಬ ಚೆನ್ನಾಗಿದೆ, ನಂಗೆ ಇಷ್ಟ ಆಯಿತು. ಆ್ಯಂಡ್ ನೆಕ್ಸ್ಟ್ ಇದು And this is my favourite bag. Yes, ಇದು ನನ್ನ ಫೇವ್ರೆಟ್ ಬ್ಯಾಗ್, ಆಫೀಸ್ ಬ್ಯಾಗ್. ನಾನು ಆ್ಯಕ್ಚುಲಿ ಇದನ್ನು ತುಂಬ ದಿನದಿಂದ ಆನ್ಲೈನಲ್ಲಿ ನೋಡ್ತಾನೇ ಇದ್ದೆ ಆಯಿತಾ, ತಗೊಳ್ಳೋದು ಬೇಡ, ಯಾವಾಗ ಆಫರ್ ಇಡುತ್ತೆ ನೋಡೋಣ ಅಂತ. ಸ್ವಲ್ಪ ಕಾಸ್ಟ್ಲಿ ಅಲ್ವಾ, ತುಂಬ ಕಾಸ್ಟ್ಲಿ ಅಲ್ಲ, ಬಟ್ ನನ್ನ ಲೆವೆಲಿಗೆ ಕಾಸ್ಟ್ಲಿನೇ ಅದು. ಸೊ ನಾನು ಅಂದ್ಕೊಂಡೆ ಆಫರ್ ಇದ್ದಾಗ ತೊಗೊಳ್ಳೋಣ ಬಿಡು ಅಂತ ಅಂದ್ಬಿಟ್ಟು. ನಂಗೆ ತುಂಬ ಇಷ್ಟ ಆಯಿತು. ಈ ಈ ಗಿಫ್ಟನ್ನ ಕೊಟ್ಟಿದ್ದು ಶಿನೋ, ನನ್ನ ಫ್ರೆಂಡ್, ಕೇರಳ ಕೇರಳ ಹುಡುಗ. ಚೆನ್ನಾಗಿದೆ ಇದು. ಆಮೇಲೆ ಹಾಂ ಇದೊಂದು, ಇದೆರಡು ಕೊಟ್ಟ ಪಾಪ. ಅದು ಗೊತ್ತಿಲ್ಲ ಅದು ಹೆಂಗೆ ಅಂದ್ಕೊಂಡು ಕೊಟ್ಟರು, ನಾನು ಚೆಕ್ ಮಾಡ್ತಾ ಇದ್ದೆ. ಬಟ್ ನಾನು ಆ್ಯಕ್ಚುಲಿ ಇದಕ್ಕಿಂತ ಸ್ವಲ್ಪ ಚಿಕ್ಕ ಬ್ಯಾಗ್ ನೋಡ್ತಾ ಇದ್ದೆ ಆಫೀಸ್ಗಂತ, ಬಟ್ ಬೇಕಿತ್ತು ನನಗೆ ಇದು, ಸೊ ಕೊಟ್ಟಿದ್ದು ಒಳ್ಳೇದಾಯ್ತು. ಆಮೇಲೆ ಇದೊಂದು ಕ್ಯೂಟಿ ಕ್ಯೂಟಿ, ನನಗೆ ಡಾಲ್ಗಳು ಹೇಳಿದ್ನಲ್ಲ, ಈಗ ಇಷ್ಟ ಆಗ್ತಾ ಇದೆ, ಮೊದಲು ಇಷ್ಟ ಆಗ್ತಾ ಇರಲಿಲ್ಲ, ಕೊಟ್ಮೇಲೆ ಎಲ್ಲರೂ ಕೊಟ್ಮೇಲೆ ಇಷ್ಟ ಆಗ್ತಾ ಇದೆ ನಂಗೆ ನಿಜವಾಗ್ಲೂ. ಚೆನ್ನಾಗಿದೆ ಅಲ್ಲ? ಆ್ಯಂಡ್ this bag ಆಯಿತು. ಹಾಂ, ನೆಕ್ಸ್ಟ್ ಅನ್ಎಕ್ಸ್ಪೆಕ್ಟೆಡ್ ಗಿಫ್ಟ್ ಅಂತಲೇ ಹೇಳ್ಬೋದು. ನನ್ನ ಫ್ರೆಂಡ್ ದೀಪ್ತಿ ಆ್ಯಂಡ್ ಅವಳಿಗೆ ಮದುವೆ ಆಗಿದೆ. ಮದುವೆ ಆಗಿ ಗಂಡನ ಮನೆಗೆ ಹೋಗಿದ್ದಾಳೆ. ಆ್ಯಂಡ್ ಪುಣ್ಯಕ್ಕೆ ಬ್ಯಾಂಗ್ಳೂರಲ್ಲೇ ಇದ್ದಾಳೆ, ಗಂಡನ ಮನೆ ಕೂಡ. ಹಾಂ, ಅವಳು ನಂಗೆ ಗೊತ್ತೇ ಇಲ್ಲ, ಅಂದರೆ ಅವಳು ಕೊಡ್ತಾಳೆ ಹಿಂಗೆ ಅಂತ ಅಂದ್ಬಿಟ್ಟು. ಮದುವೆ ಆಗಿದೆ ಅಲ್ವಾ, ಇನ್ನೇನು ಸಿಗಲ್ಲ ಫ್ರೆಂಡ್ಸ್ಗೆಲ್ಲ ಅಂತೆಲ್ಲ ಇತ್ತು. ಬಟ್ ಪ್ರೇಮ್ ಅಂತ ನಮ್ಮದು ಆ ಪ್ರೇಮ್ ಬೇರೆ, <laughs> ಗಿಫ್ಟ್ ಕೊಟ್ಟರು ಪ್ರೇಮ್ ಬೇರೆ, ಇವ್ರು ನಮ್ಮ ಪ್ರೇಮ್ ಬ್ರೋ ಇವರು ಆಫೀಸ್ ಕೊಲೀಗ್. ಸೊ ಅವ್ರ ಮನೆ ಹತ್ರನೇ ನನ್ನ ಫ್ರೆಂಡ್ ಮನೆ ಕೂಡ ಇರೋದು. ಅದೇ ಮದುವೆ ಆದ್ಲಲ್ಲ ಅವಳ ಮನೆ ಕೂಡ ಇರೋದು, ಗಂಡನ ಮನೆ. ಸೊ ಅಲ್ಲಿಂದ ಅವಳು ಕೊಟ್ಟು ಕಳ್ಸಿದಾಳೆ ಗಿಫ್ಟ್. ನಿಜ ನನಗೆ ಅಳು ಬಂದ್ಬಿಡ್ತು. ನನ್ಗೆ ನಿಜವಾಗ್ಲೂ ಕೊಟ್ಲು, ಏನಕ್ಕೆ ಕೊಟ್ಲು ಏನೇನು ಅವನು ಅದು ಫಸ್ಟ್ ತಂದ್ಕೊಟ್ಬಿಟ್ಟು ನಿಂಗೆ ಯಾರೋ ಗಿಫ್ಟ್ ಕೊಟ್ಟು ಕಳಿಸಿದ್ದಾರೆ, ಯಾರಂತ ಗೆಸ್ ಮಾಡು ಅಂತ ಅಂದ. ಯಾರು ಯಾರು ಯಾರಂತ, ಯಾರು ನಂಗೆ ಯಾಕೆ ಯಾರ್ಯಾರೋ ಕೊಡ್ತಾರೆ ಅವನ ಕಡೆಯಿಂದ ಅಂತ. ಆಮೇಲೆ ಗೊತ್ತಾಯಿತು, ಲೈಕ್ ಅವನಂದ ನೀ ತುಂಬ ಇಷ್ಟಪಡ್ತೀಯ, ನಮ್ಮ ಮನೆ ಹತ್ರ ಇದ್ದಾರೆ ಅಂತ ಅಲ್ಲ. ಆಮೇಲೆ ಫ್ಲ್ಯಾಶ್ ಆಯಿತು, ಓ ದೀಪ್ತಿ ಅಂತ. ಆ್ಯಂಡ್ ಸೀರಿಯಸ್ಲಿ ಇದು ಅನ್ಎಕ್ಸ್ಪೆಕ್ಟೆಡ್. ಹೆಂಗೆ ಗೊತ್ತಾ, ಓಪನ್ ಮಾಡಿದ್ದೀನಿ ತೋರಿಸ್ತೀನಿ. ಸಿಲ್ವರ್ ಚೈನ್ ಹೆಂಗೆ ತೋರಿಸ್ಲಿ, ಹೆಂಗೋ ತೋರಿಸ್ತಾರಲ್ವಾ, ಅದೇನೋ ಮೇಕಪ್ ಮಾಡೋರಲ್ಲ ಹಿಂಗೆ ಇಟ್ಕೊಂಡು ಹಂಗೆ ತೋರಿಸ್ಬೇಕಾ? This is this ಒಂದು ಸಿಲ್ವರ್ ಚೈನ್. ಮತ್ತೆ ಮತ್ತೆ ನನ್ನ ಫೇವ್ರೆಟ್, ನನಗೆ ಆಕ್ಸೆಸರೀಸ್ ಅಂತ ಬಂದರೆ ಒಂದು ಏನೋ ಜ್ಯುವೆಲರಿ ಆ ಥರ ತೊಗೊಬೇಕು ಅಂತ ಆಸೆ ಆದರೆ ನಂಗೆ ತುಂಬ ಇಷ್ಟ ಇರೋದು, ನನ್ನ ಕ್ಲೋಸ್ ಸರ್ಕಲಿಗೆ ಗೊತ್ತಿರತ್ತೆ, ಮೂಗ್ಬಟ್ಟು. ಸೀರಿಯಸ್ಲಿ ನಾನಂತೂ ಇದನ್ನ ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಆಯಿತಾ. ಪಾಪ ಕೊಟ್ಟು ಕಳಿಸಿದವಳೆ. ಸಿ ಎಲ್ಲಿ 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 ಗೊತ್ತಾಗ್ತಾ ಇಲ್ಲ ನನಗೆ. ಹಾಂ, ಇದು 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 ಹಾಂ ಇದು. ಆ್ಯಂಡ್ ನನಗೆ ಫಸ್ಟು ಮೂಗ್ಬಟ್ಟು ಗಿಫ್ಟ್ ಕೊಟ್ಟಿದ್ದು ರಕ್ಷು ನನಗೆ. ಇದು ಹಾಕೊಂಡಿದ್ದೀನಲ್ಲ ಇವಾಗ, ಇದು ಅದು. ಆವಾಗಂತೂ ರಕ್ಷು ನನಗೆ ಏನು ಮುಗುಳು ನಗೆಯ ಮೂಗುತಿ ಸುಂದರಿ ಅಂತ ಅಂದ್ಬಿಟ್ಟು ಲೆಟರೆಲ್ಲ ಬರೆದ್ಬಿಟ್ಟು ಕೊಟ್ಟಿದ್ಲು. ಆ್ಯಂಡ್ ಇದು ಇದು ನನ್ನ ಸೆಕೆಂಡ್ ಮೂಗ್ಬಟ್ಟು ಗಿಫ್ಟಾಗಿ. ನಂಗೆ ತುಂಬ ಇಷ್ಟ ಮೂಗ್ಬಟ್ಟು ಅಂದರೆ. ಇಷ್ಟು ಗಿಫ್ಟ್ ಬಂದಿದೆ. ಆ್ಯಂಡ್ ಇದೆಲ್ಲ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಆಯಿತಾ ನನಗೆ. ಅಂದರೆ ಇವಳು ಅಂದರೆ ಗಂಡನ ಮನೆಗೆ ಹೋಗಿದ್ದಾಳೆ, ಸೊ ಗೊತ್ತಲ್ವ ಎಲ್ಲರೂ ಹಂಗೆ ಅನ್ಕೊತೀವಲ್ಲ, ಮುಗೀತ ಬಿಡು ಫ್ರೆಂಡ್ಸ್ ವಿಶ್ ಮಾಡಿದ್ರೆ ದೊಡ್ಡ ವಿಷಯ ಅಂತ ಅನ್ಕೊತೀವಿ. ಪಾಪ ಇವಳು ಅಷ್ಟೊಂದು ಎಫರ್ಟ್ ಹಾಕಿ ಸೆಂಡ್ ಮಾಡಿದ್ದಾಳೆ ಅವನ ಜೊತೆ.
ಗೊತ್ತಿಲ್ಲ, ನನಗೊಂದೊಂದ್ಸಲ ಅನ್ಸ್ಬಿಡುತ್ತೆ ಇವರೆಲ್ಲ ಇಷ್ಟೊಂದು ಮಾಡ್ತಾರೆ, ನಾನು ಅವ್ರಿಗೆ ರಿಟರ್ನ್ ಮಾಡ್ತೀನೋ ಇಲ್ವೋ, ಅಂದರೆ ಹಂಗಿರೋಕ್ಕಾಗುತ್ತಾ ಇಲ್ವೋ ಫ್ರೆಂಡ್ಶಿಪ್ಪಲ್ಲಿ ನನಗೆ ಅಂತೆಲ್ಲ ಅನಿಸುತ್ತೆ ಕೆಲವು ಟೈಮು. ಅಷ್ಟು ನನಗೆ ಮಾಡ್ತಾರೆ ನನ್ನ ಫ್ರೆಂಡ್ಸ್. I'm lucky.
Okay.
ಒಂದೊಂದು ಬರ್ಡೇ ಟೈಮಲ್ಲೂ ಒಂದು ಇಷ್ಟಿಷ್ಟು ಗಿಫ್ಟ್ ಸಿಗುತ್ತೆ. ನಾನು ಮೊದಲಿಂದ ವ್ಲಾಗ್ ಮಾಡಿದ್ದಿದ್ರೆ ನಿಮಗೆ ಗೊತ್ತಾಗ್ತಾ ಇತ್ತು ಎಷ್ಟೆಷ್ಟು ಗಿಫ್ಟ್ ಸಿಗ್ತಾಯಿತ್ತು ನನಗೆ ಅಂತ. ಎಸ್, ಇದಿಷ್ಟು. ಆ್ಯಂಡ್ ನನ್ನ ಬರ್ಡೇ ಟೈಮಲ್ಲಿ ಕೆಲವು ಇದಿಷ್ಟು ಗಿಫ್ಟ್ ಆಯಿತು. ಆ್ಯಂಡ್ ಇದಕ್ಕೂ ಜಾಸ್ತಿ ಗಿಫ್ಟ್ ಅಂತ ಇದಕ್ಕೂ ಜಾಸ್ತಿ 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 ಗಿಫ್ಟ್ ಅಂದರೆ ಅದು ಸುಮ್ಮನೆ ಒಂದು ಬಿಲ್ಡಪ್ ಆಗಿ ಡೈಲಾಗ್ ಹೊಡೆಯೋಣ ಅಂತ ಅಂದ್ಕೊಂಡೆ, ನಿಮ್ಮೆಲ್ಲರ ಪ್ರೀತಿ ಅಂತ. ಅಷ್ಟೇ ಅಷ್ಟೇ. ಇದು ತುಂಬ ಬೇಗ ಮುಗ್ದೋಗ್ಬಿಡ್ತು ಅಂತ ಅನ್ನಿಸ್ತಿದೆ ನನಗೆ ಈ ವಿಡಿಯೋ. ಮೇ ಬಿ ಗೊತ್ತಿಲ್ಲ, ನೋಡೋಣ ಅಷ್ಟೇ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಪ್ಲೀಸ್. ಏನೋ ಚೂರು ಪರ ಮಾಡ್ತಾ ಇದ್ದೀವಿ ವಿಡಿಯೋನ, ಲೈಕ್ ಸಪೋರ್ಟ್ ಮಾಡಿ ಅಷ್ಟೇ. Thank you so much. ತುಂಬ ಜನ ನನಗೆ ವಿಶ್ ಮಾಡಿದ್ದೀರಾ, ನನಗೆ ಗೊತ್ತಿಲ್ಲದೆ ಇರೋರೆಲ್ಲ ವಿಶ್ ಮಾಡಿದ್ದೀರಾ, ಅವರಿಗೆಲ್ಲರಿಗೂ thank you so much. Thank you, tata, bye.